Hello friends, welcome to Bharati's Hobby. ಸ್ನೇಹಿತರೆ, ನಾನಿವತ್ತು ದೇಹವನ್ನು ಶುದ್ಧೀಕರಿಸುವ ಸೋರೆಕಾಯಿ ಸಾಂಬಾರನ್ನು ಮಾಡ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ನಮಗೆ ಸಾಂಬಾರನ್ನು ಕೂಡ ನೆನಪಾಗೋದು ಕೇವಲ ಪೊಟ್ಯಾಟೊ ಟೊಮೆಟೊಗಳಷ್ಟೇ ಅಲ್ವೇ? ಆದರೆ ನಮ್ಮ ದೇಹವನ್ನು ನಾವು ಸಮತೋಲನದಲ್ಲಿ ಇಟ್ಕೊಳ್ಬೇಕಾದ್ರೆ ಎಲ್ಲ ತರಕಾರಿಗಳನ್ನು ಸಮಾನ ಪ್ರಮಾಣದಲ್ಲಿ ಉಪಯೋಗಿಸ್ತಾ ಇರಬೇಕು. ನೋಡಿ, ಇದು ಸೋರೆಕಾಯಿ ದೇಹಕ್ಕೆ ಶೀತವನ್ನು ನೀಡ್ತದೆ, ಜೊತೆಗೆ ವಾತ ಮತ್ತು ಪಿತ್ತ ಗುಣವನ್ನು ಸಮತೋಲನದಲ್ಲಿ ಇಡಲು ಸಹಕರಿಸುತ್ತೆ.
ನೋಡಿ ಫ್ರೆಂಡ್ಸ್, ನಾನೀಗ ಇದರ ಸಾಂಬಾರು ಮಾಡಲಿಕ್ಕೆ ಗ್ಯಾಸ್ ಸ್ಟವನ್ನು ಆನ್ ಮಾಡ್ತಾ ಇದ್ದೇನೆ. ತವಾದಲ್ಲಿ 4-5 ಕೆಂಪು ಮೆಣಸನ್ನು ಹಾಕಿ ಫ್ರೈ ಮಾಡ್ತಾ ಇದ್ದೇನೆ. ಹಾಗೆ ತವಾಗೆ 1 ಸ್ಪೂನ್ ಎಣ್ಣೆಯನ್ನು ಹಾಕಿ 1 ಸ್ಪೂನು ಉದ್ದಿನಬೇಳೆಯನ್ನು ಹಾಕಿ ಫ್ರೈ ಮಾಡ್ತಾ ಇದ್ದೇನೆ. ಉದ್ದಿನಬೇಳೆ ಕೆಂಪಗಾಗುತ್ತಾ ಬಂದ ಹಾಗೆ ನೋಡಿ, ಒಂದು 1/4 ಸ್ಪೂನು ಮೆಂತೆಯನ್ನು ಹಾಕ್ಕೊಂಡಿದ್ದೇನೆ. ಈಗ 1 ಸ್ಪೂನು ಕೊತ್ತಂಬರಿ ಮತ್ತು ಅರ್ಧ ಸ್ಪೂನು ಜೀರಿಗೆಯನ್ನು ಅದಕ್ಕೆ ಸೇರಿಸಿದ್ದೇನೆ. ಈಗ ನಾನು ಸ್ಟವನ್ನು ಆಫ್ ಮಾಡಿ ತವವನ್ನು ಕೆಳಗಿಳಿಸಿದ್ದೇನೆ. ಮತ್ತು ಈಗ ಮತ್ತೆ ಪುನಃ ಸ್ಟವನ್ನು ಆನ್ ಮಾಡಿ ನೋಡಿ, ಒಂದು ಪಾತ್ರೆ ಇಟ್ಟು ಅದಕ್ಕೀಗ ನೀರನ್ನು ಹಾಕ್ತಾ ಇದ್ದೇನೆ. ಹಾಗೆ ನಾನು ಕತ್ತರಿಸಿಟ್ಟುಕೊಂಡ ಸೋರೆಕಾಯಿ ಪೀಸ್ಗಳನ್ನು ಈ ಪಾತ್ರೆಗೆ ಹಾಕ್ತಾ ಇದ್ದೇನೆ. ಮತ್ತು ಒಂದು ಟೊಮೆಟೊವನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಅದನ್ನು ಕೂಡ ಈಗ ಸೋರೆಕಾಯಿ ಪಾತ್ರೆಗೆ ಹಾಕ್ತಾ ಇದ್ದೇನೆ. ಈಗ ಎರಡನ್ನು ಮಿಕ್ಸ್ ಮಾಡಿ ಪಾತ್ರೆಯನ್ನು ಮುಚ್ಚಿಡ್ತಾ ಇದ್ದೇನೆ. ಲೋ ಫ್ಲೇಮ್ನಲ್ಲಿ ಸೋರೆಕಾಯಿ ಬಾಯ್ಲ್ ಆಗ್ತಾ ಇರುವ ಹಾಗೆ ಈ ಕಡೆ ನೋಡಿ, ಮಿಕ್ಸಿ ಪಾತ್ರೆಗೆ ನಾನು ಈ ಮಸಾಲ ವಸ್ತುಗಳನ್ನು ಹಾಕ್ಕೊಳ್ತಾ ಇದ್ದೇನೆ. ಇದನ್ನೀಗ ರುಬ್ಬಲಿಕ್ಕೆ ತಗೊಂಡು ಹೋಗ್ತಾ ಇದ್ದೇನೆ. ಇವಿಷ್ಟನ್ನು ನಾನು ಡ್ರೈ ಆಗಿ ರುಬ್ಕೊಂಡಿದ್ದೇನೆ. ಆನಂತರ ತೆಂಗಿನಕಾಯಿ ತುರಿಯನ್ನು ಹಾಕಿದವಾಗ ಇವು ನೈಸಾಗಿ ಪೇಸ್ಟ್ ಆಗುತ್ತೆ. ನೋಡಿ, ಈಗ ಒಂದು ಹೋಳು ತೆಂಗಿನಕಾಯಿ ತುರಿಯನ್ನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ಹಾಗೆ 1/4 ಸ್ಪೂನು ಅರಿಶಿನ ಪೌಡ್ರನ್ನು ಹಾಕಿದ್ದೇನೆ. ಆನಂತರ ನೋಡಿ, ಒಂದು ಚಿಕ್ಕ ಪೀಸು ಹುಣಸೆ ಹಣ್ಣನ್ನು ಅದಕ್ಕೆ ಸೇರಿಸ್ತಾ ಇದ್ದೇನೆ. ಈಗ ರುಬ್ಬಲಿಕ್ಕೆ ಬೇಕಾದಷ್ಟು ನೀರನ್ನು ಹಾಕಿ ಇದನ್ನು ಪೇಸ್ಟ್ ಮಾಡಲಿಕ್ಕೆ ತಗೊಂಡು ಹೋಗ್ತಾ ಇದ್ದೇನೆ. ಓಕೆ ಫ್ರೆಂಡ್ಸ್, ಈಗ ರುಬ್ಬಿ ಆಯಿತು. ನೋಡಿ, ಸೋರೆಕಾಯಿ ಪೀಸ್ಗಳು ಈಗ ಬೆಂದಿದೆ ಅಂತ ನೋಡೋಣ. ಇದು ಸ್ಮೂತ್ ಆಗಿರೋದ್ರಿಂದ ಒಂದು ಕುದಿಗೆ ಅದು ಬಂದುಬಿಡುತ್ತೆ. ಈ ಸಾಂಬಾರಿಗೆ ನಾನು ತೊಗರಿಬೇಳೆಯನ್ನು ಸೇರಿಸಿಲ್ಲ, ನೀವು ಬೇಕಾದರೆ ಸೇರಿಸ್ಕೊಳ್ಬಹುದು. ಸಾಮಾನ್ಯವಾಗಿ ಸೌತೆಕಾಯಿ ಹುಳಿ ಥರ ಇದನ್ನು ಮಾಡೋದ್ರಿಂದ ತೊಗರಿಬೇಳೆಯನ್ನು ಇಲ್ಲಿ ನಾವು ಸೇರಿಸುವುದಿಲ್ಲ. ಈಗ ನೋಡಿ, ಸೋರೆಕಾಯಿ ಪಾತ್ರೆಗೆ ನಾನು ರುಬ್ಬಿದ್ದ ಮಸಾಲೆಯನ್ನು ಸೇರಿಸ್ತಾ ಇದ್ದೇನೆ. ಇದು ದಪ್ಪದ ಪದಾರ್ಥ ಆಗಿದ್ದರಿಂದ ಜಾಸ್ತಿ ನೀರನ್ನು ಇಲ್ಲಿ ಸೇರಿಸಬೇಡಿ. ನೋಡಿ, ಸ್ವಲ್ಪನೇ ಮಿಕ್ಸಿ ಪಾತ್ರೆಗೆ ನೀರು ಹಾಕಿ ಇದಕ್ಕೆ ಮತ್ತೆ ಸೇರಿಸಿ. ನೋಡಿ, ಈಗ ಸಾಂಬಾರು ಬಾಯ್ಲ್ ಆಗ್ತಾ ಇದೆ. ನೋಡಿ, ಸರಳವಾಗಿ ನಾನೀಗ ಸೋರೆಕಾಯಿ ಸಾಂಬಾರು ಅಥವಾ ಹುಳಿಯನ್ನು ಮಾಡಿದ್ದೇನೆ. ತರಕಾರಿ ಸಾಂಬಾರು ಯಾವುದೇ ಆಗಿರಲಿ ನಾವು ಅದಕ್ಕೆ ಒಗ್ಗರಣೆಯನ್ನು ಕೊಡಬೇಕಾಗುತ್ತೆ. ನೋಡಿ, ಈಗ ನಾನು ಒಗ್ಗರಣೆ ಪಾತ್ರೆಯನ್ನು ಇನ್ನೊಂದು ಸ್ಟವ್ ಮೇಲೆ ಇಟ್ಟಿದ್ದೇನೆ.
ಅದಕ್ಕೀಗ 2 ಸ್ಪೂನು ಎಣ್ಣೆ, ಸಾಸಿವೆ, ಕರಿಬೇವು, ಒಣಮೆಣಸು, ಚಿಟಿಕೆ ಇಂಗನ್ನು ಕೂಡ ಸೇರಿಸಬೇಕು.
ಹಾಗೂ.
ಸೋರೆಕಾಯಿ ಪೀಸ್ಗಳು ಸಪ್ಪೆ ಸಪ್ಪೆಯಾಗಿರುತ್ತೆ ನೋಡಿ. ಅದಕ್ಕೆ ನಾನು ಹುಳಿ ಮತ್ತು ಬೆಲ್ಲ ಇವೆರಡನ್ನು ಮಿಕ್ಸ್ ಮಾಡಿದರೆ ಇವು ತುಂಬ ಟೇಸ್ಟಿಯಾಗುತ್ತೆ. ಸೊ ಅದಕ್ಕೆ 1 ಸ್ಪೂನ್ ಬೆಲ್ಲವನ್ನು ಇಲ್ಲಿ ಸೇರಿಸಿದ್ದೇನೆ. ಹಾಗೆ 1 ಸ್ಪೂನು ಉಪ್ಪನ್ನು ಕೂಡ ಈಗ ಸೇರಿಸಿದ್ದೇನೆ ನೋಡಿ. ಈಗ ಒಗ್ಗರಣೆಯನ್ನು ಇದಕ್ಕೆ ಕೂಡಿಸಿದರೆ ಆಯಿತು. ಟೇಸ್ಟಿಯಾದ ಸೋರೆಕಾಯಿ ಸಾಂಬಾರು ಈಗ ರೆಡಿಯಾಯಿತು. ಹೀಗೆ ಮಾಡುವುದನ್ನೇ ಹುಳಿ ಅಂತ ಹೇಳ್ತಾರೆ. ನೀವೊಮ್ಮೆ ಇದೇ ರೀತಿ ಮಾಡಿ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸು ಕೂಡ ಶೇರ್ ಮಾಡಿ.